ಹೌದಾ, ಏನೇನೋ ಮಾತಾಡ್ತಿದ್ದೀನಿ ನಾನು. ಏನು ಹೇಳೋಕೆ ಬಂದೆ ನಾನು ಮರ್ತೆ ಹೋಗ್ಬಿಟ್ಟೆ. ಅಯ್ಯೋ, ಏನೇನೋ ಮಾತಾಡ್ತಾ ಇದ್ದೀವಿ.
Hey guys, welcome back to our YouTube channel Crazy Sisters Teju and Deeksha.
Hey guys, welcome back to our YouTube channel Crazy Sisters Teju and Deeksha. ಹೇಳು.
So ಇವತ್ತು ನಾವು ಅಜ್ಜಿ ಮನೆಗೆ ಹೋಗ್ತಿದ್ದೀವಿ, ಯಾಕಂದರೆ ನಾವು ನಾಳೆ ಎಲ್ಲೋ ಹೋಗ್ಬೇಕು ಅದಕ್ಕೆ.
ಯಾ, ಎಲ್ಲಿ ಹೋಗ್ತಿದ್ದೀವಿ ಅಂತ ಗೆಸ್ ಮಾಡಿ. ಅಜ್ಜಿ, ತಾತ, ನಾನು, ಮಮ್ಮಿ, ದೀಕ್ಷಾ. ಪಪ್ಪ ಬರ್ತಿಲ್ಲ. ಆಮೇಲೆ ಏನಂತ ಏನು ಹೇಳೋಕೆ ಬಂದೆ ನಾನು ಮರ್ತೆ ಹೋಗ್ಬಿಟ್ಟೆ. ಎಲ್ಲಿ ಹೋಗ್ತೀವಿ, ಎಲ್ಲಿ ಹೋಗ್ಬೋದು ಅಂತ ಗೆಸ್ ಮಾಡಿಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಆಯಿತಾ. ಆಮೇಲೆ ಏನಕ್ಕೆ ಈ ಥರ ವ್ಲಾಗ್ ಮಾಡ್ತಾಯಿದ್ದೀವಿ ಅಂತಂದರೆ, ಏನು ಸ್ಪೆಷಲ್ ಎಲ್ಲ ಏನೂ ಇಲ್ಲ, ಸುಮ್ಮನೆ ಮಾಡ್ತಾಯಿದ್ದೀವಿ. ಯಾಕಂತಂದರೆ ಆ ವಿಡಿಯೋ ಎಡಿಟ್ ಮಾಡಿ ಪೋಸ್ಟ್ ಮಾಡೋಕ್ಕೆಲ್ಲ ಟೈಮ್ ಆಗುತ್ತಲ್ಲ, ಅಷ್ಟರಲ್ಲಿ ಈ ವಿಡಿಯೋ ಹಾಕಿರ್ತೀವಿ. ಇದನ್ನು ನೋಡಿ ಗೆಸ್ ಮಾಡಿ, ಆಮೇಲೆ ಆ ವಿಡಿಯೋನ ಹಾಕ್ತೀವಿ, ನಿಮ್ಮ ಗೆಸ್ ಕರೆಕ್ಟಾ ಇಲ್ವಾ ಅಂತ ನೋಡಿ. ಆಮೇಲೆ
ಏನಂತ ನನಗೂ ಅರ್ಥ ಆಗಿಲ್ಲ.
ಹೌದಾ, ಏನೇನೋ ಮಾತಾಡ್ತಿದ್ದೀನಿ ನಾನು. ಹಂಗೆಲ್ಲ ಏನಿಲ್ಲ ಗಾಯ್ಸ್, ಸಿಂಪಲಾಗಿ ಹೇಳ್ತೀನಿ ನೋಡಿ. ಈ ವ್ಲಾಗ್ನ ನಾವು ಸುಮ್ಮನೆ ಸಿಂಪಲ್ ವ್ಲಾಗ್ ಥರ ಮಾಡ್ತಾಯಿದ್ದೀವಿ. ಏನಕ್ಕೆ ಅಂತ ಅಂದರೆ, ನಾವು ಅಜ್ಜಿ, ತಾತ, ನಾನು, I mean like ನಾವು 4 ಜನ. ಅಯ್ಯೋ, ಏನೇನೋ ಮಾತಾಡ್ತಾ ಇದ್ದೀವಿ.
ನಾವು ಐದು ಜನ.
ಹೋಗೋ ಖುಷಿಯಲ್ಲಿ ನಮ್ಗೇನೇನೋ ಆಗ್ಬಿಟ್ಟಿದೆ ಗಾಯ್ಸ್ ಅಷ್ಟೆ. ಸೊ ನಾವು ಇವಾಗ ಫಸ್ಟು ಅಜ್ಜಿ ಮನೆಗೆ ಹೋಗ್ತೀವಿ. ನಾವು ಬ್ಯಾಗೆಲ್ಲ ಪ್ಯಾಕ್ ಮಾಡಿ 2 ಬ್ಯಾಗ್ ಆಗಿದೆ ಆಯಿತಾ. 2 ಬ್ಯಾಗ್ ಪ್ಯಾಕ್ ಮಾಡಿದ್ವಿ. ಆ ಪ್ಯಾಕ್ ಮಾಡೋದೆಲ್ಲ ತೋರಿಸ್ಲಿಲ್ಲ, ನಾವು ಮರ್ತೋಗ್ಬಿಟ್ವಿ.
ಎರಡು ಬ್ಯಾಗ್ ಏನಕ್ಕಂದ್ರೆ
ನಾವು ಆ್ಯಕ್ಚುಲಿ ಬ್ಯಾಗ್ ಪ್ಯಾಕ್ ಮಾಡೋದನ್ನೇ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಒಂದು ನಿಮಿಷ ಇರಿ. ಸೊ ಏನು ಹೇಳ್ತಿದ್ದೆ, ಬ್ಯಾಗ್ ಪ್ಯಾಕ್ ಮಾಡಿದ್ದೀನಿ ಆಯಿತಾ. ಏನಕ್ಕೆ ಪ್ಯಾಕ್ ಮಾಡಿದ್ದೀವಿ, ಏನು ಮಾತಾಡ್ತಿದ್ದೀನಿ ನಾನು, ನನಗೇನೋ ಆಗ್ಬಿಟ್ಟಿದೆ ಗೈಸ್. ನಂಗೆ ಹಶು ಬೇರೆ ಆಗ್ತಾ ಇದೆ, ಅದಕ್ಕೆ ನಾನು ಏನೇನೋ ಮಾತಾಡ್ತಿದ್ದೀನಿ.
ಕೊಡಿಲಿ, ನೀನು ಮಾತಾಡಬೇಡ. ಸೊ ಗಾಯ್ಸ್, ನಾವು ಎರಡು ಬ್ಯಾಗ್ ಏನಕ್ಕೆ ಪ್ಯಾಕ್ ಮಾಡಿದ್ದೀವಿ ಅಂದರೆ, ಒಂದು ಬ್ಯಾಗು ಆಚೆ ಕಡೆ ಹೋಗೋಕ್ಕೆ, ಆಮೇಲೆ ಇನ್ನೊಂದು ಬ್ಯಾಗ್ ಬಂದ್ಬಿಟ್ಟು ಅಜ್ಜಿ ಮನೆಯಲ್ಲಿ. ಆಮೇಲೆ ನಾವು ಅಜ್ಜಿ ಮನೆಗೆ ಇವತ್ತು ಹೋಗ್ತೀವಲ್ಲ, ನಾಳೆ ಬೆಳಗ್ಗೆ ಆಚೆ ಹೋಗೋದು.
ಈ ಕಡೆ ತೋರ್ಸು.
ನಾವು ಟ್ರೈನಿಂದ ಹೋಗ್ತಾ ಇರೋದು, ಆಚೆ ಕಡೆ ಹೋಗ್ತಿದ್ದೀವಿ ನಾಳೆ.
ಏನು ನಾವಿಬ್ಬರು ಒಂದೇ ಥರ ಇದ್ದೀವಿ.
ಸೊ ಆಮೇಲೆ ಏ ಇದನ್ನು ತಮ್ಮನೇಲಿ ಫೋಟೋ ತಗೊಂಡೋಡುವ. ಸೊ ಎರಡು ಬ್ಯಾಗ್, ಒಂದು ನಾವು ಅಜ್ಜಿ ಮನೆಗೆ ಹೋಗ್ತೀವಿ ಇವತ್ತಲ್ಲ, ಸೊ ನಾಳೆಗೆ ಬಟ್ಟೆ ಅದರಲ್ಲೇ ಇದೆ. ಆಮೇಲೆ ನಾವು ಅಲ್ಲಿಂದ ಬಂದ ನಾವು ಎಲ್ಲಿ ಹೋಗ್ತೀವೋ ಅಲ್ಲಿಂದ ಬಂದಾದಮೇಲೆ ನಾವು ಅಜ್ಜಿ ಮನೇಲಿ ಒಂದಿನ ಇರ್ತೀವಿ, ಯಾಕಂದರೆ ಫುಲ್ ಟಯರ್ಡ್ ಆಗಿರ್ತೀವಲ್ಲ. ಸೊ ನಾವು 2 ಡೇಸ್ ಹೋಗ್ತಿದ್ದೀವಿ. ಇವತ್ತು ಮಂಡೇ ಅಜ್ಜಿ ಮನೆಗೆ ಇವಾಗ ನೈಟ್ ಹೋಗ್ತೀವಿ. ಆಮೇಲೆ ಟ್ಯೂಸ್ಡೇ, ವೆಡ್ನಸ್ಡೇ 2 ದಿನ ಅಲ್ಲಿ ಆಚೆ ಕಡೆ ಹೋಗ್ತೀವಿ. ಆಮೇಲೆ ವೆಡ್ನಸ್ಡೇ ವಾಪಸ್ ಬರ್ತೀವಿ. ವಾಪಸ್ ಇಲ್ಲಿ ಬರಲ್ಲ, ನಮ್ಮ ಅಜ್ಜಿ ಮನೆ
ವೆಡ್ನಸ್ಡೇ ಇಲ್ಲಾಂದರೆ ಥರ್ಸ್ಡೇ ಗೊತ್ತಿಲ್ಲ.
ವೆಡ್ನಸ್ಡೇ ನಮ್ಮ ಅಜ್ಜಿ ಮನೆಗೆ ಹೋಗ್ತೀವಿ.
ಲೂಸು, ವೆಡ್ನಸ್ಡೇ ಇಲ್ಲ ಅಂದರೆ ಥರ್ಸ್ಡೇ ಅಂತ ಹೇಳ್ತಿದ್ದೀನಿ, ತಿರ್ಗಾ ತಿರ್ಗಾ ಅದನ್ನ ಹೇಳ್ತಿದ್ದೆ.
ಓಕೆ ಸರಿ, ಬಾಯ್.
ಸೊ ಗೈಸ್, ಅದೇನೆ. ಸೊ ಇವಾಗ ಮಮ್ಮಿ ಇನ್ನೂ ಬಂದಿಲ್ಲ, 8 o'clock ಆಗ್ತಾ ಇದೆ. ಯಾಕೆ ಎಳಿತಿದ್ಯಾ ನನ್ನ ಡ್ರೆಸ್? ನೋಡಿ ಗೈಸ್ ಹೆಂಗ್ ಮಾಡ್ತಾಳೆ. ಸೊ ಗೈಸ್, ಇವಾಗ ಇನ್ನ 8 o'clock ಆಗಿಲ್ಲ. 8 o'clock ಆದಮೇಲೆ ಮಮ್ಮಿ ಬರ್ತಾರೆ. ಮಮ್ಮಿ ಬಂದಮೇಲೆ ಮಮ್ಮಿ ಏನಾದರೂ ಎತ್ತಿಟ್ಕೊಳ್ಬೇಕಂದ್ರೆ ಬ್ಯಾಗಲ್ಲಿ ಎತ್ತಿಟ್ಕೊಂಡು ನಾವೆಲ್ಲರೂ ಇವಾಗ ಅಜ್ಜಿ ಮನೆಗೆ ಹೋಗ್ತೀವಿ. ಅಜ್ಜಿ ಮನೆಗೆ ಹೋದ್ಮೇಲೆ ಊಟ ಮಾಡಿಬಿಟ್ಟು ಅಲ್ಲಿ ಮಲ್ಕೊತೀವಿ. ಆಮೇಲೆ ಬೆಳಗ್ಗೆ ಎದ್ಬಿಟ್ಟು ನಾವು ಹೋಗ್ಬೇಕು. Yeah, we are excited. Are you excited? So mummy ಬಂದಾಗ ಸಿಗ್ತೀವಿ. ಬಾಯ್
ಬಾಯ್.
ಗಾಯ್ಸ್. ನಾವು ಇವಾಗ ಆಟೋ ಬುಕ್ ಮಾಡಿದ್ದೀವಿ. ಮಮ್ಮಿಗೆ ಫುಲ್ ಖುಷಿಯಾಗಿದೆ. ಫಸ್ಟ್ ಟೈಮ್ ಮಮ್ಮಿನೂ ನೋಡ್ತಾ ಇರೋದು. ತಾತನೇ ಬೇರೆದು ಹಾಕೋ. ಎಷ್ಟು ಭಾರ ಇದೆ ಬ್ಯಾಗು. ದೀಕ್ಷಾ ಇಲ್ಲಿದೆ. ಸೊ ಆಟೋಲ್ಲಿ ಕುತ್ಕೊಂಡು ಸಿಗ್ತೀವಿ. ಗೊಣ್ಣೆ ಪುರ್ಕಿ ದೀಕ್ಷಾ, ಗೊಣ್ಣೆ ಪುರ್ಕಿ ದೀಕ್ಷಾ. ಮಮ್ಮಿಗೆ ಭಯನೇ ಆಯಿತು ನೀನು ಗೊಣ್ಣೆ ಪುರ್ಕಿ ನೋಡಿ.
ಕಟ್ ಮಾಡ್ಬಿಡು
ಅದೇನಾ ಆಟೋ? ಬನ್ನಿ ಬೇಗ ಹೋಗೋಣ. ಗಾಯ್ಸ್, ಇವಾಗ 9 o'clock ಆಗಿದೆ ನೈಟು. ಇವಾಗ ಹೋಗ್ತಾ ಇದೀವಿ ನಾವು. ದೀಕ್ಷಾ ಮುಖ ನೋಡಿ ಎಷ್ಟು ದಪ್ಪ ಇದೆ.
ಲಕ್ ಲಾಸ್ಟ್ ಜರ್ನಿ ವ್ಯಾನ್ ಬರ್ತಾ ಇದೆ.
ಏನದು?
ಶವ van luck, good luck.
Mummy. ಏನ್ ಮಮ್ಮಿ ಅದು?
Dead body van.
ಸುಮ್ಮನಿರು,
ಏನಕ್ಕೆ ತೆಗಿತೀಯ? ಅದರೊಳಗಡೆ ಏನಿಲ್ಲ, ಡೆಡ್ ಬಾಡಿ ಏನೋ ತಗೊಳಕ್ ಹೋಗ್ತಿದಾರೋ ಇಲ್ಲ ಒಬ್ಬ ತಗೊಂಡ್ ಬಿಟ್ಬಿಟ್ಟು ಹೋಗ್ತಾರೋ ಗೊತ್ತಿಲ್ಲ.
ಯಾರು ಸತ್ತಿಲ್ಲ ನಮ್ಮ ಏರಿಯಲ್ಲಿ.
ಕ್ರಿಸ್ಟಿಯನ್ಸ್ ಅವ್ರದಲ್ವಾ ಅದು,
ಹೌದು.
ಅದಕ್ಕೆ ಹಂಗಿದೆ. ನನ್ಗೆ ಅದಕ್ಕೆ ಗೊತ್ತಿದ್ದಿಲ್ಲ.
ಮತ್ತೆ ವಾಪಸ್ ಬಂತು.
ಗಾಯ್ಸ್, ಆಟೋಲ್ ಕೂಡ ಜಾಗ ಸಾಲಲ್ಲ ನಾವು 3 ಜನಕ್ಕೆ.
ನಿನಗ್ ಜಾಗ ಸಾಕು.
ದೀಕ್ಷಾ ಇಲ್ಲ, ದೀಕ್ಷಾ ದೊಡ್ಡೋಳಾಗ್ಬಿಟ್ಟಿದ್ದಾಳೆ ಜಾಸ್ತಿ, ಅದಕ್ಕೆ. ಸೊ ನಾವಿವಾಗ ಅಜ್ಜಿ ಮನೆಗೆ ಹೋಗ್ತಾ ಇದೀವಿ. ಹೋಗ್ಬಿಟ್ಟು ಸಿಗ್ತೀವಿ. ಬಾಯ್ ಗಾಯ್ಸ್. ದೀಕ್ಷಾಗ್ ಹುಷಾರಿಲ್ಲ ಅಂತೆ, ನಮ್ ಜೊತೆ ಬರಲ್ವಂತೆ, ಬಿಟ್ಬಿಟ್ಟು ಹೋಗೋದು.
ಬಿಟ್ಬಿಟ್ಟು ಹೋಗೋಣ. ನೀನು ತೆಗ್ದೆ ತೆಗ್ದೆ ಎಲ್ಲ ಖಾಲಿ ಮಾಡೆ ನೀನು.
ಇಲ್ಲೆಲ್ಲ
ಆಮೇಲೆ ಏನೂ ಹಾಕಲ್ಲ.
ಹಾಕ್ತೀನಿ.
ಈ ಅಕ್ಕ ನನ್ನ ಸ್ವೆಟರ್ ಜಿಪ್ ಕಿತ್ತಾಕ್ಬಿಟ್ಟಿದ್ದಾರೆ ಗಾಯ್ಸ್.
ನಾನು ಯಾವಾಗ ಕಿತ್ತಾಕ್ದೆ? ನೀನೇ ಕಿತ್ತಾಕಿದ್ಯಾ?
ಹಲೋ, ನೀನ್ ಕೊಟ್ಟಾಗ.
ಹೌದಾ, ಓಕೆ. ಪಾರ್ಕಲ್ಲೇ ದೀಕ್ಷಾ ಮೂರೊತ್ತು ಬಿದ್ದಿರ್ತಿದ್ಲು.
ನಾನ್ ಚಿಕ್ಕ ವಯಸ್ಸಿದ್ದಾಗ ಅಜ್ಜಿ ಮೂರೊತ್ತು ಅಲ್ಲಿ ಕರ್ಕೊಂಡು ಹೋಗಿ 1 ಅವರ್ ಸುತ್ತಾಡ್ಸಿ ತಿನ್ಸ್ತಿದ್ರಂತೆ.
ಏನೋ ನಿನ್ ಕನ್ಸಲ್ಲಿರ್ಬೇಕು.
ನೀನೇ ಹೇಳಿದ್ದು ಅದು ತಾನೇಮ್ಮ?
ಮನೆ ಬಂತು, ಮನೆ ಬಂತು, ಮನೆ. ಗಾಯ್ಸ್, ಇದೇ ನಮ್ಮ ಅಜ್ಜಿ ತಾತ ಮನೆ. ನಾವು ಅವತ್ತು ಪಾಪು ಜೊತೆ ಬಂದಾಗ ತೋರ್ಸಕ್ಕಾಗಿದ್ದಿಲ್ಲ, ಯಾಕಂದ್ರೆ ಪಾಪು ಆ ಥರ ಆಡ್ತಿದ್ಲು. ತಾತ ಬಂದ್ರು ಆಚೆಗೆ. ಓ, ನಾವ್ ಯಾವಾಗ್ಲೂ ಬರೋವಾಗೆಲ್ಲ ತಾತ ಈ ಥರ ಕಾಚೆ ಕಾಯ್ತಾ ಇರ್ತಾರೆ.
ಏನ್ ಮಾಡ್ತಾ ಇದ್ದೀನಿ?
ಮಾ ಮಮ್ಮಿ
ಮಮ್ಮಿ ಪೇ ಆತಿದೆ ಅಂದ್ರೆ ತಾನೇ ಅದು.
ಮಾಡ್ರನ್ ಬೆಗ್ಗರ್ ಥರ ಆಡ್ತಾಳೆ. ಹಾಯ್ ಹಾಯ್ ಹಾಯ್. ಏಯ್ ಸುಮ್ಮನಿರ.
ಎಲ್ಲಿ ಎಲ್ಲಿ ತೆಗಿತಾ ಇದೀವಿ ವಿಡಿಯೋನ?
ಏನು
ಬರೀ ಮನೆನಾ?
ನಿನ್ನೆ ತೆಗಿತಿದ್ದೀನಿ.
Welcome.
ಹ್ಞೂ ಬಂದಿರು.
ಸ್ವೆಟರು.
ನಮ್ಮಜ್ಜಿ, ಅಯ್ಯೋ
ಬ್ಯಾಗೆಲ್ಲ ಬಿಡು ಫಸ್ಟ್.
ಇರು ಬರ್ತಾಳ ನಮ್ಮಜ್ಜಿ. ಬಗ್ ನೋಡ್ತಾಳ ನಮ್ಮಜ್ಜಿ.
ಗೊಣ್ಣೆ ಅಯ್ಯೋ, ಕೋಲ್ಡ್ ಕೋಲ್ಡ್, ಬಾರಿ ನೀನು.
ಗಂಡ ಬುರ್ಕಿ.
ಹಾಯ್.
ನಮ್ಮ ಅಜ್ಜಿ.
ಅಜ್ಜಿ ಕೋಳ್ ಮೆತ್ಬಿಡ್ತಾಳೆ. ಹೋಗ್ ದೂರ, ಹೋಗ್ ದೂರ, ಹೋಗ್.
ಗೊಣ್ಣೆ ಪುಡ್ಕಿ ದೀಕ್ಷಾ.
ನನ್ನ ಕೈಗೆ ಹಾಕೋ.
ತಂದು ಇಲ್ಲ ಹಾಕ್ಬೇಕಿತ್ತು.
ಅದೇ ಇವಾಗ ತಂದಿದ್ದೀನಿ, ಸರಿ ಆಗುತ್ತಂದ್ರೆ ಮಾಡ್ಕೊ, ನಾಳೆ ಹಾಕೋ. ಇಲ್ಲ ಅಂದರೆ ಇನ್ನೊಂದು ಡ್ರೆಸ್ ತಂದಿದ್ದೀನಿ, ಸರಿ ಹೋಗಿಲ್ಲ ಅಂದರೆ ಹಾಕ್ಕೊಂತೀನಿ.
ಅದೇನಕ್ಕೆ ನಾಳೆ ಹಾಕೊಳ್ಳೋದು? ಅದೇನು ಚೆನ್ನಾಗಿರ್ತದ?
ಈಗ ಚೆನ್ನಾಗಿದೆಯಲ್ಲ, ಆರಾಮಾಗಿ ಸಾಫ್ಟಾಗಿರುತ್ತೆ.
ಸೀರೆದು ಎಲ್ಲ ಎಲ್ಲ ಸೀರೆ ಏನು ಚೆನ್ನಾಗದ ಹಾಕೊಂಡು ಹೋಗಕ್ಕೆ. ಇನ್ನು ಇದು ಚೆನ್ನಾಗಿತ್ತು, ಮೈಸೂರಿಗೆ ಹಾಕೊಂಡು ಹೋಗಕ್ಕೆ ಇದು ಚೆನ್ನಾಗಿದೆ.
ಸೊ ಎಸ್, ನಮ್ದು ಊಟ ಕೂಡ ಆಯಿತು ಇವಾಗ. ಏನು ಜಾಸ್ತಿ ಇಲ್ಲ ಈ ವ್ಲಾಗಲ್ಲಿ, ನಮಗೂ ಗೊತ್ತು. ನಾನು ಹೇಳ್ದೆ ಆವಾಗಲೇ ಸುಮ್ಮನೆ ಮಾಡ್ತಾಯಿದ್ದೀವಿ ವ್ಲಾಗ್ನ ಅಂತ. ಸೊ ಇದನ್ನು ನಾಳೆ ಪೋಸ್ಟ್ ಮಾಡೋಕ್ಕಾಗುತ್ತೆ ಅಂದರೆ ಮಾಡ್ತೀನಿ. ಮತ್ತು ಇನ್ನು ಗೆಸ್ ಮಾಡ್ತಾನೇ ಇರಿ ಎಲ್ಲ ಹೋಗ್ತೀವಿ ಅಂತ. ನೆಕ್ಸ್ಟ್ ವೀಡಿಯೋಲ್ಲಿ ತೋರಿಸ್ತೀವಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ don't forget ಹೇಳೆ
Like, share, comment and subscribe.
keep waiting till our next vlog.
Bye.
Bye.
ಏನಾದರೂ ಹೇಳು ಅಟ್ಲೀಸ್ಟ್.
ಇವಾಗ ನಾವು ಮಲ್ಕೊಳಕ್ಕೆ ಹೋಗ್ತಾ ಇದೀವಿ ಅಷ್ಟೇ.
Good night.
ನಾಳೆ ಬೆಳಗ್ಗೆ ಬೇಗ ಎದ್ದೊಳ್ಬೇಕು, ರೆಡಿ ಆಗಬೇಕು.
ಸರ ತರಬೇಕಾಗಿತ್ತಲ್ಲ ನಾನು.
ಹೌದು, ಆಮೇಲೆ ಸಿಗ್ತೀವಿ. ಬಾಯ್ guys.
8 o'clock ಅಷ್ಟೊತ್ತಿಗೆ ಅಲ್ಲಿ ಹೋಗ್ಬೇಕು.
ಟ್ರೈನಲ್ಲಿ ಇರಬೇಕು. 8 o'clock train. ನಾವೆದ್ದು ಸ್ನಾನ ಮಾಡಿ ರೆಡಿ. ಏಯ್ ಮಮ್ಮಿ ನೋಡ್ ಮಮ್ಮಿ, ತುಟಿ ಮೇಲೆಲ್ಲ ಅಮೃತಾಂಜನ್ ಹಚ್ತಾಳೆ.
It's my
So bye guys.
Bye.
ನೋಡಿ ಉರಿತಾ ಇದೆ ಗಾಯ್ಸ್.
ಹೋಗ್ತಾ ನೀನು ಆಚೆ ಹೋಗು.
ನಮ್ಮ ಮಮ್ಮಿ ನನಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ನಾನು ಇಲ್ಲಿ ಮಲ್ಕೊಬೇಕಂತ ದೀಕ್ಷಾ ಜಗಳಾಡ್ತಿದ್ದಾಳೆ, ಅವಳು ಮಲ್ಕೊಬೇಕಂತ ಇಲ್ಲಿ, ನಾನು ಅಲ್ಲಿ ಆಚೆ ಮಲ್ಕೊಬೇಕಂತ.
ನಾನೇನಕ್ಕೆ ಆಚೆ ಕಡೆ ಮಲ್ಕೊಂತಿಲ್ಲ ಅಂದ್ರೆ ಅಲ್ಲಿ
ಮತ್ತು ನನ್ನ ಫ್ರೆಂಡ್ ನೋಡಿ ಬೇಕಂತ ನಾನು ಆಚೆ ಹೋಗ್ತಾರವಾಗ ಬರ್ತಾ ಇದೆ.
ಯಾವಾಗ ಆಚೆ ತಾನೇ ಮಲ್ಕೊಳ್ಳೋದು ನೀನು? ಹೋಗಿ ಆಚೆ.
ಅಲ್ಲಿ ಗೌಲಿ ಬರುತ್ತೆ, ನಂಗೆ ಇಷ್ಟ ಆಗಲ್ಲ.
ಗೋಳಿ ಬರಲ್ಲ, ಗೂಳಿ ಬರಲ್ಲ, ಹೋಗಿ ಆಚೆ.
ನಾನು ಭಯ ಪಡ್ಕೊಂಡು ಯಾವಾಗಲೂ ಮಲ್ಕೊಂತೀನಿ, ಅದು ನಿಮಗೆ ಗೊತ್ತಾ?
ಏನ್ ಹಿಂಗ್ ಮಾಡ್ಬಿಟ್ಟಿದ್ದಾರೆ?
ಅದರಿಂದಲೇ
ಹಾ,
ನನ್ನ ಡ್ರೆಸ್ ಎಷ್ಟು ಅಸಹ್ಯವಾಗಿದೆ
ಅದರಿಂದನೇ ಅರ್ಧ ನಿದ್ದೆ ಬರೋಣ ನನಗೆ, ಒದ್ದಾಡ್ತಾ ಇರ್ತೀನಿ ಎಲ್ಲ.
ನನ್ ಡ್ರೆಸ್ಸು ಅಸಹ್ಯವಾಗಿದೆ, ನೀನು ಯಾಕೆ ಇದ್ ಮಾಡ್ತಾ ಇದ್ಯಾ?
ಅಲ್ಲ ನೋಡು.
ಚಳಿ ಆಗ್ತಾ ಇದೆ ನಮ್ಮಮ್ಮ ಮನೆಯಲ್ಲಿ. ನಮ್ಮ ಮನೇಲಿ ಬೆಚ್ಚಗಿರುತ್ತೆ.
ಓ, ನಮ್ಮ ಮನೇಲೂ ಚಳಿ ಆಗುತ್ತೆ ಸ್ವಲ್ಪ. Okay guys, bye, final bye. ಏನೋ ಮಾಡ್ತಾರೆ, ನಾನು ಬಾಯ್ ಅಂತೀನಿ, ಇವ್ರೇನೋ ಮಾಡ್ತಾರೆ, ನಾನು ಅದನ್ನ ತೋರಿಸ್ತೀನಿ. ಇಲ್ಲಿ ನೋಡಿ.
Okay, good night, good night.